dk shivakumar ಖಜಾನೆಯ ಮೆಗಾ ಎಕ್ಸ್ಕ್ಲೂಸಿವ್, ಡಿಕೆಶಿಯ ಕೋಟಿ ಕೋಟಿ ವಹಿವಾಟಿನ ಬಿಗ್ ಸ್ಟೋರಿ, IT ಕಲೆ ಹಾಕಿದ್ದ ಇಂಚಿಂಚು ಮಾಹಿತಿ News18 ನಲ್ಲಿ. ಎಷ್ಟಿದೆ dk shivakumar ಅವರ ಬಿಗ್ ಖಜಾನೆ? ಎಲ್ರಿಗೂ ಕೂಡ ಕುತೂಹಲ. ಕೋಟಿ ಕೋಟಿ ವಹಿವಾಟು ಎಷ್ಟು ದೊಡ್ಡ ಮಟ್ಟದಲ್ಲಿದೆ, ಆ ಬಿಗ್ ಸ್ಟೋರಿ ನಾನು ನಿಮ್ ಮುಂದೆ ಇಡ್ತಾ ಇದ್ದೀವಿ. IT ಕಲೆ ಹಾಕಿದ್ದಂತಹ ಇಂಚಿಂಚು ಮಾಹಿತಿ News 18 ನಲ್ಲಿ. ಏನೇನಿದೆ ಹಾಗಾದ್ರೆ ಡಿಕೆಶಿ ಸಾಮ್ರಾಜ್ಯದಲ್ಲಿ? ಡಿಕೆ ವಹಿವಾಟುಗಳ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡ್ಕೊಂಡಿದ್ರು IT officers. ಪಕ್ಕಾ ಮಾಹಿತಿ ಕಲೆ ಹಾಕಿದ್ರು, ದಾಖಲೆ ಸಂಗ್ರಹಿಸಿ ದಾಳಿ ನಡೆಸಲಾಗಿತ್ತು. IT department ಎಲ್ಲ ಎವಿಡೆನ್ಸ್ ನ ಕಲೆಕ್ಟ್ ಮಾಡ್ಕೊಂಡಿದ್ರು. ಹಣದ ವಹಿವಾಟು, ಬೇನಾಮಿಗಳ ಬಗ್ಗೆ ಕೂಡ ಸೂಕ್ತ ಸಮಗ್ರ ಮಾಹಿತಿಯನ್ನ ಸಂಗ್ರಹಿಸಿ ಇಟ್ಕೊಂಡಿತ್ತು IT. Kerala Pondicherry ಚುನಾವಣೆಗೆ ಡಿಕೆಶಿಯಿಂದ ಎಷ್ಟು ಹಣ ಸಂದಾಯ ಆಯ್ತು? ಅಲ್ಲಿನ ಕೈ ನಾಯಕರಿಗೆ 47 ಕೋಟಿ ರೂಪಾಯಿ ಹಣ ತಲುಪಿಸಲಾಗಿತ್ತು ಡಿಕೆಶಿ ಅವರ ಕಡೆಯಿಂದ. ತನ್ನದೇ ಒಡೆತನದ NEC ಟ್ರಸ್ಟ್ಗೆ 49 ಕೋಟಿ ರೂಪಾಯಿ ಹಣ ವರ್ಗಾವಣೆ ಮಾಡಿದ್ರು. IT ಕಲೆ ಹಾಕಿರ್ತಕ್ಕಂತ ಅತ್ಯಂತ ಪ್ರಮುಖ ಮಾಹಿತಿಗಳು dk shivakumar ಅವರ ಕೋಟಿ ಕೋಟಿ ಹಣದ ವರ್ಗಾವಣೆಯ ಮಾಹಿತಿಗಳು. ಸೊ ಎಷ್ಟೆಷ್ಟು ಕೋಟಿ ಯಾವ ರೀತಿನಲ್ಲಿ ಟ್ರಾನ್ಸಾಕ್ಷನ್ ಆಗಿತ್ತು, ಇಲ್ಲಿದೆ ಡೀಟೇಲ್ಸ್. ಇದೆಲ್ಲದರ ಜೊತೆಗೆ dk shivakumar ಹತ್ರ 4 ಕೋಟಿ 84 ಲಕ್ಷ ರೂಪಾಯಿ ಲೆಕ್ಕವಿಲ್ಲದ ಹಣ ಪತ್ತೆ ಆಗಿದೆ. ವಿವಿಧ ಸ್ಥಳಗಳಲ್ಲಿ 5 ಕಡೆ ಡಿಕೆಶಿಗೆ ಸೇರಿದ 43 ಕೋಟಿ ರೂಪಾಯಿ ಪತ್ತೆಯಾಗಿದೆ. ಸೊ ಎಲ್ಲಿಂದ ಬಂತು ಆ ಹಣ? ಅದರ ಆದಾಯ ಮೂಲ ಯಾವುದು? ಆ 5 ಸ್ಥಳಗಳಲ್ಲಿ 43 ಕೋಟಿ ರೂಪಾಯಿ ಯಾತಕ್ಕೋಸ್ಕರ ಇಡಲಾಗಿತ್ತು? ಪತ್ನಿ ಉಷಾ ಬಳಿ 13 ಕೋಟಿ ಮೌಲ್ಯದ ಚಿನ್ನಾಭರಣ ಪತ್ತೆಯಾಗಿರ್ತಕ್ಕಂಥದ್ದು. ಭಾವ dk shivakumar ಅವರ ಭಾವ ಶಶಿಕುಮಾರ್ ಹೆಸರಲ್ಲಿ 4 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಎಲ್ಲಿಂದ ಬಂತು? ಅದರ ಆದಾಯದ ಮೂಲ ಯಾವುದು? ರಾಜ ಮನೆತನದ ವಿಶಾಲಾಕ್ಷಿ ದೇವಿಯವರಿಂದ ಆಸ್ತಿಯನ್ನ ಖರೀದಿ ಮಾಡಲಾಯಿತು. ಶಶಿಕುಮಾರ್ ಡಿಕೆಶಿ ಬೇನಾಮಿ ಆಸ್ತಿ ಅದು ಅಂತ ಪತ್ತೆ ಹಚ್ಚಿದ್ದಾರೆ IT ಅಧಿಕಾರಿಗಳು ಆ ಒಂದು ಆಸ್ತಿಯನ್ನ. ಸೊ ಇದೀಗ ಅದೆಲ್ಲದರ ವಿಚಾರದಲ್ಲಿ ತನಿಖೆ ನಡೆದಿದ್ಯಾ? ಹಾಗಾದ್ರೆ ಎಷ್ಟು ದೊಡ್ಡದಿದೆ dk shivakumar ಸಾಮ್ರಾಜ್ಯ? ಯಾವ ರೀತಿ ಕೋಟಿ ಕೋಟಿ ಹಣದ ವಹಿವಾಟು ನಡೆದಿದೆ? ಎಲ್ಲದರ ಡೀಟೇಲ್ಸ್ ನ IT ಕಲೆ ಹಾಕಿದೆ. ಅದನ್ನ ನಿಮ್ ಮುಂದೆ ಇಡ್ತಾ ಇದೀವಿ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ನೇರ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, dk shivakumar ಅವರ ಕೋಟಿ ಕೋಟಿ ಹಣದ ಸಾಮ್ರಾಜ್ಯದ ಚಿತ್ರಣ ಸಿಗ್ತಾ ಇದೆ, ಏನೆಲ್ಲ ಇದೆ ಅದರಲ್ಲಿ?
ಎಸ್ ಶ್ರೀಲಕ್ಷ್ಮಿ, ಭಾರತದ ರಾಜಕಾರಣಿಗಳಲ್ಲಿ ಅತಿ ದೊಡ್ಡ ಆಸ್ತಿ ಗಳಿಕೆಯ ಪ್ರಕರಣ ಇದಾಗಿರುವಂತದ್ದು. ಸದ್ಯ ಏನು IT ಅಧಿಕಾರಿಗಳು ಒಂದು ಏನು dk shivakumar ಮತ್ತು ಅವರ ಆಪ್ತರ ಮೇಲೆ ದಾಳಿ ಮಾಡುವುದು ಮುಂಚೆ ಒಂದಷ್ಟು ಸಮಗ್ರವಾದಂತಹ ಮಾಹಿತಿಯನ್ನ ಕಲೆ ಹಾಕಿದ್ರು. ಅದರಲ್ಲಿ ಪ್ರಮುಖವಾಗಿ ಡಿಜಿ ಹಿಂದೆ ಇದ್ದಂತಹ ಡಿಜಿ IT ಇಲಾಖೆಯ ಡಿಜಿ ಬಾಲಕೃಷ್ಣ ಅವರ ನೇತೃತ್ವದ ಒಂದು ತಂಡ ಮತ್ತೆ dk shivakumar ಸೇರಿದಂತೆ ಕೆಲವು ಸ್ಥಳಗಳಲ್ಲಿ ಒಂದು ರೇಡನ್ನ ಮಾಡಿದ್ರು. ಆದ ಬಳಿಕ ಒಂದಷ್ಟು ಮಾಹಿತಿಯನ್ನ, ಅಂದ್ರೆ ಡಿಕೆಶಿ ವ್ಯವಹಾರ ಆಗಿರ್ಬೋದು, ಬೇನಾಮಿ ಆಸ್ತಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಗ್ರವಾದ ಮಾಹಿತಿಯನ್ನ ಕಲೆ ಹಾಕಿದ್ರು. ಅದಲ್ಲದೆ ರೇಡ್ ಆದ ನಂತರ ಕೂಡ ಒಂದಷ್ಟು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿದ್ರು. ಈ ಒಂದು ತನಿಖಾ ವರದಿಯನ್ನ ಡಿಜಿ ಹಿಂದೆ ಇದ್ದಂತಹ ಡಿಜಿ ಬಾಲಕೃಷ್ಣನ್ ಈಗ ಇಡಿ ಅಧಿಕಾರಿಗಳಿಗೆ ಆ ವರದಿಯನ್ನ ಕೊಟ್ಟಿರುವಂತದ್ದು. ಇದರ ಆಧಾರದ ಮೇಲೆ ಇಡಿ ಅಧಿಕಾರಿಗಳು dk shivakumar ವಿಚಾರಣೆಗೊಳಪಡಿಸ್ತಾ ಇರುವಂತದ್ದು. ಅಂದ್ರೆ ಈ ಒಂದು ವರದಿಯಲ್ಲಿ ಒಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿರುವಂತದ್ದು. ಅಂದ್ರೆ ಕೇರಳ ಮತ್ತು ಪಾಂಡಿಚೇರಿಯ ಚುನಾವಣೆ ಸಂದರ್ಭದಲ್ಲಿ ಡಿಕೆಶಿ ಅಲ್ಲಿನ ಚುನಾವಣೆಗೆ ಹಣವನ್ನ ಕಳಿಸಿದ್ರು ಅಂತ ಹೇಳಿದ್ರು. ಅಲ್ಲಿ ಬರೋಬ್ಬರಿ 47 ಕೋಟಿ ರೂಪಾಯಿ ಹಣವನ್ನ ಈ ಒಂದು dk shivakumar ಅಲ್ಲಿನ ಕಾಂಗ್ರೆಸ್ ನಾಯಕರಿಗೆ ಕಳಿಸಿದ್ರು ಅಂತ ಹೇಳಲಾಗ್ತಿರುವಂತದ್ದು. ಅದಲ್ಲದೆ ಸುಮಾರು ಅಲ್ಲಿನ ಕಾಂಗ್ರೆಸ್ ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಒಂದಷ್ಟು ಕೋಟ್ಯಾಂತರ ರೂಪಾಯಿ ಕೂಡ ಅಲ್ಲಿಗೆ ಸಂದಾಯವನ್ನ ಮಾಡಿದ್ರು ಅಂತ ಹೇಳಲ್ಲ ಒಂದು ಉಲ್ಲೇಖವನ್ನ ಮಾಡಿರುವಂತದ್ದು. ಅದಲ್ಲದೆ IT ಅಧಿಕಾರಿಗಳು ದಾಳಿ ಮಾಡಿದ ಸಂದರ್ಭ, ಅಂದ್ರೆ dk shivakumar ಮತ್ತು ಅವರ ಆಪ್ತರ ಮನೆಗಳ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ 5 ಸ್ಥಳಗಳಲ್ಲಿ dk ಶಿವಕುಮಾರ್ಗೆ ಸೇರಿದಂತಹ 43 ಕೋಟಿ ಹಣ, ನಗದು ಹಣ ಕೂಡ ಅಲ್ಲಿ ಪತ್ತೆಯಾಗಿತ್ತು. ಅದನ್ನು ಕೂಡ IT ಅಧಿಕಾರಿಗಳು ಉಲ್ಲೇಖ ಮಾಡಿದ್ದಾರೆ. ಅದಲ್ಲದೆ ಬೇನಾಮಿ ಅಂದ್ರೆ ಅವರ ಭಾವ ಶಶಿಕುಮಾರ್ ಅಂತ ಏನೇನು ಇದ್ದಾರೆ, ಅವರ ಒಂದು ಹೆಸರಿನಲ್ಲಿ ಕೂಡ 4 ಕೋಟಿ ಮೌಲ್ಯದ ಒಂದು ಆಸ್ತಿಯನ್ನ ಖರೀದಿ ಮಾಡಿದ್ರು. ಅದನ್ನ IT ಅಧಿಕಾರಿಗಳಿಗೆ ಬೇನಾಮಿ ಅಂತ ಒಂದು ಹೆಸರನ್ನ ಈಗ ಡಿಕ್ಲೇರ್ ಮಾಡಿರುವಂತದ್ದು. ಅದಲ್ಲದೆ ಸುಮಾರು ಏನು ಆ ರಾಜಮನೆತನದ ವಿಶಾಲಾಕ್ಷಿ ದೇವಿಯವರ ಬಳ ಒಂದು ಆಸ್ತಿಯನ್ನ ಖರೀದಿ ಮಾಡಿ ಬೇನಾಮಿ ಇದರಲ್ಲಿ ಅವರು ಆ ಒಂದು ಹಣವನ್ನು ಅವರು ಖರೀದಿಯನ್ನ ಮಾಡಿದ್ರು. ಅದಲ್ಲದೆ IT ಅಧಿಕಾರಿಗಳು dk shivakumar ಮನೆ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಪತ್ನಿ ಉಷಾ shivakumar ಅವರ ಹೆಸರಿನಲ್ಲಿ ಸುಮಾರು 13 ಕೋಟಿ ರು ಮೌಲ್ಯದ ಚಿನ್ನಾಭರಣ ಕೂಡ ಪತ್ತೆಯಾಗಿತ್ತು. ಈ ಎಲ್ಲರ ಸಮಗ್ರವಾದಂತಹ ತನಿಖಾ ವರದಿಯನ್ನ ಹಿಂದೆ ಇದ್ದಂತಹ ಡಿಜಿ ಬಾಲಕೃಷ್ಣನ್ ಈಗ ಇಡಿ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಆ ವರದಿ ಆಧಾರದ ಮೇಲೆ ಈಗ dk shivakumar ಅವರನ್ನ ಡ್ರಿಲ್ ಮಾಡ್ತಾ ಇರುವಂತದ್ದು. ಶ್ರೀಲಕ್ಷ್ಮಿ.
Thank you Gangadhar ಡೀಟೇಲ್ಸ್ಗಾಗಿ. 20ರ ನೋಟಲ್ಲಿ ಅಡಗಿದೆ ಅಷ್ಟೈಶ್ವರ್ಯ. 20ರ ನೋಟು ಬಿಚ್ಚಿಟ್ಟಿದೆ ಭಾರಿ ಸತ್ಯ. 20ರ ನೋಟೆ ಅಪ್ಪ ಮಗಳಿಗೆ ಕಂಟಕ. ಇದು 20 ರೂಪಾಯಿ ನೋಟಿನ ರಹಸ್ಯ. 20ರ ನೋಟ್ನಲ್ಲಿ ಸಿಂಗಪೂರ್ ಸೀಕ್ರೆಟ್ ಅಡಗಿದೆ. ಏನದು ಸಿಂಗಪೂರ್ ಸೀಕ್ರೆಟ್? ಜಸ್ಟ್ 20 ರುಪೀಸ್. 20ಕ್ಕೆ ತಗಲಾಕೊಂಡ್ರ ಐಶ್ವರ್ಯ. 20 ರೂಪಾಯಿಯ ನೋಟಿನಲ್ಲಿ ಅಡಗಿದೆ Singapore secret. Just for ₹20. ಏನದು ಸೀಕ್ರೆಟ್ ಅದರಲ್ಲಿ ಅಡಗಿಕೊಂಡಿರ್ತಕ್ಕಂಥದ್ದು, ಐಶ್ವರ್ಯ ಅವರಿಗೆ ಉರುಳಾಗಿರ್ತಕ್ಕಂಥದ್ದು? 20ರ ನೋಟಿನಿಂದ ಐಶ್ವರ್ಯ ತಗ್ಲಾಕೊಂಡಿದ್ ಹೇಗೆ? ಡಿಕೆಶಿ ಅಕ್ರಮದಲ್ಲಿ ಮಗಳು ಐಶ್ವರ್ಯ ಸಿಕ್ಕಾಕೊಂಡ್ ಬಿದ್ದಿದ್ದು ಹೇಗೆ? News 18 ಬಿಚ್ಚಿಡಲಿದೆ ಈ 20ರ ನೋಟಿನ ಸಿಂಗಪೂರ್ ಸೀಕ್ರೆಟ್.
ಏನದು ಸಿಂಗಪುರ್ ಸೀಕ್ರೆಟ್ 20ರ ನೋಟ್ನಿಂದ ಬಯಲಾಗಿರ್ತಕ್ಕಂಥದ್ದು? dk shivakumar ಮಗಳನ್ನ ಸಿಂಗಪುರ್ಗೆ ಕಳುಹಿಸಿದ್ದು ಯಾಕೆ? ಯಾರು ಕಳಿಸಿದ್ದು ಡಿಕೆಶಿ ಮಗಳನ್ನ ಸಿಂಗಪುರ್ಗೆ? ಸಿಂಗಪುರ್ಗೆ ಹೋಗಿ ಐಶ್ವರ್ಯ ಮಾಡಿದ್ದಾದ್ರೂ ಏನು? ಸಿಂಗಪುರ್ನಲ್ಲಿ ನಡೆದಿರ್ತಕ್ಕಂಥ ಆ ಒಂದು ಹವಾಲಾ ಡೀಲ್ ನ ಮೊತ್ತ ಎಷ್ಟು? ಯಾತಕ್ಕೋಸ್ಕರ ನಡೀತು ಆ ಒಂದು ಹವಾಲಾ ಡೀಲ್, ಅದರ ಮೊತ್ತ ಎಷ್ಟು? News18 ಹತ್ರ ಇದೆ IT department ನ ತನಿಖಾ ವರದಿ. ಇದೇ ವರದಿಯನ್ನ ಇಟ್ಕೊಂಡು ಡಿಕೆಶಿಯನ್ನ ಡ್ರಿಲ್ ಮಾಡ್ತಿದೆ ಇಡಿ. ಹಾಗಾದ್ರೆ ಐಶ್ವರ್ಯ ಅವರನ್ನ ಕರೆಸಿದ್ದು ಈ ಡೀಟೇಲ್ಸ್ ಅನ್ನು ಕೂಡ ಕೇಳೋದಕ್ಕ? ಡಿಕೆಶಿ ಮಗಳನ್ನ ಡ್ರಿಲ್ ಮಾಡಿದ್ದು ಇದೇ ವರದಿಯ ಆಧಾರದಲ್ಲಿ. ಕೇವಲ ನಾವು ನೀವು ಅಂದ್ಕೊಂಡ ಹಾಗೆ ಅವರ ಅಕೌಂಟ್ ನಲ್ಲಿರುವ ಹಣದ ವಿಚಾರ ಮಾತ್ರ ಅಲ್ಲ, ಈ ಒಂದು ವರದಿ ಸಾಕ್ಷ್ಯವನ್ನ ಸಂಗ್ರಹ ಮಾಡಿ ಏನ್ ಇಟ್ಕೊಂಡಿದೆ ಸಿಂಗಪುರ್ ಸೀಕ್ರೆಟ್ ನ ಸಾಕ್ಷ್ಯ, ಆ ಕುರಿತಾಗಿ ಕೂಡ ಪ್ರಶ್ನೆ ಮಾಡೋದಕ್ಕೆ ಡಿಕೆಶಿ ಮಗಳನ್ನ ಕರೆಯಲಾಗಿತ್ತು. ಡಿಕೆಶಿ IT ರೇಡ್ಗೂ ಒಂದು ವಾರ ಮೊದಲು ಸಿಂಗಪುರ್ ಟ್ರಿಪ್ ಮಾಡ್ತಾರೆ. 2017ರ ಜುಲೈ ಕೊನೆ ವಾರದಲ್ಲಿ ಒಂದು ಸಿಂಗಪುರ್ ಟ್ರಿಪ್ ಮಾಡ್ತಾರೆ. ಯಾತಕ್ಕೋಸ್ಕರ ಆಗ ಸಿಂಗಪುರ್ಗೆ ಹೋದ್ರು? ಆರಾಮಾಗಿ ಫ್ಯಾಮಿಲಿ ಟ್ರಿಪ್ ಮಾಡ್ತಾ ಇದ್ದಾರಾ, ರಿಲ್ಯಾಕ್ಸೇಷನ್ ಟ್ರಿಪ್ ಮಾಡ್ತಾ ಇದ್ದಾರಾ ಅನ್ನೋ ತರ ಇತ್ತದು. 2017ರ ಜುಲೈ ಕೊನೆ ವಾರದಲ್ಲಿ ಐಶ್ವರ್ಯ ಕೂಡ ಸಿಂಗಪುರ್ ಟ್ರಿಪ್ ಅಲ್ಲಿದ್ರು. ಡಿಕೆಶಿ ಆಪ್ತ ರಜನೀಶ್ ಗೋಪಿನಾಥ್ ಜೊತೆ ಐಶ್ವರ್ಯ ಪ್ರಯಾಣ ಮಾಡಿದ್ರು. ಸೊ ಸಿಂಗಪುರ್ ಟ್ರಿಪ್ ನ ಜಾಡನ್ನ ಹಿಡಿದು IT ತನಿಖೆ ಮಾಡೋದಕ್ಕೆ ಶುರುವಾಗುತ್ತೆ. ಅಲ್ಲೇನ್ ನಡೆದಿದೆ ಅಂತ ರಜನೀಶ್ ಗೋಪಿನಾಥ್ ಮೊಬೈಲ್ ಅನ್ನ IT ಅಧಿಕಾರಿಗಳು ವಶಪಡಿಸಿಕೊಳ್ತಾರೆ. ಹವಾಲಾ ಡೀಲ್ ನಲ್ಲಿ ಈತ ಕೂಡ ಭಾಗಿಯಾಗಿದ್ನಂತೆ IT ಪ್ರಕಾರ ಡಿಕೆಶಿ ಆಪ್ತ ರಜನೀಶ್ ಗೋಪಿನಾಥ್. ಇನ್ನು DKShi financial assistant Chandrashekhar Sukhwani ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ಹವಾಲಾ ಟ್ರಾನ್ಸಾಕ್ಷನ್ ಬಗ್ಗೆ ಚಂದ್ರಶೇಖರ್ ಜೊತೆ ಈ ರಜನೀಶ್ ಚರ್ಚೆ ಮಾಡಿದ್ದಾರೆ. ಈ ಚರ್ಚೆ ಮಾಡಿರ್ತಕ್ಕಂಥದ್ದು IT ಗೊತ್ತಾಗಿದೆ. 20ರ ನೋಟಿನಲ್ಲಿ ತೆಗೆದುಕೊಂಡು ಹೋಗಿದ್ದಂತಹ ಕಥೆ ಇದು. 20ರ ನೋಟು, 20 ರೂಪಾಯಿ ನೋಟು ಅಂದ್ರೆ ಹವಾಲಾ ಭಾಷೆಯಲ್ಲಿ 20 ಕೋಟಿ. ಹಿಂದಿನ IT DG BR ಬಾಲಕೃಷ್ಣನ್ರಿಂದ ಸಂಪೂರ್ಣ ವರದಿಯನ್ನ ತರಿಸಿಕೊಳ್ಳಲಾಗಿದೆ. BR Balakrishnan ಇದ್ದಂತಹ ಅವಧಿಯಲ್ಲೇ ಈ ಒಂದು IT ದಾಳಿ ನಡೆದಿತ್ತು. ಸೊ ಇಲ್ಲಿ 20ರ ನೋಟನ್ನ ಆ ಒಂದು ಸಿಗ್ನಲ್ ಆಗಿ ಬಳಸಲಾಗಿದೆ. ಆ ನೋಟಿನ ಪ್ರಕಾರ 20 ರೂಪಾಯಿ ನೋಟು ವಿಚಾರದಲ್ಲಿ ಅದನ್ನ ಕೊಟ್ಟು ಅದನ್ನ ಸಂಕೇತವಾಗಿ ಬಳಸಿ ಮಾತನಾಡುವಂಥದ್ದು. 20ರ ನೋಟು ಅಂತಂದ್ರೆ 20 ಕೋಟಿ ವಿಚಾರ ಅದು. ಡಿಕೆಶಿ ಮನೆ ಕಚೇರಿಗಳ ಮೇಲೆ ಆ ಸಂದರ್ಭದಲ್ಲಿ IT ದಾಳಿ ನಡೀತು. ಸಿಂಗಪುರದಿಂದ ಬಂದು ಒಂದು ವಾರಕ್ಕೇನೆ IT raid ಆಗುತ್ತೆ. 20ರ ನೋಟನ್ನ ಕ್ಯಾರಿ ಮಾಡೋದಕ್ಕೆ ರಜನೀಶ್ಗೆ ಡಿಕೆಶಿ ಹೇಳಿದ್ರಂತೆ, 20ರ ನೋಟ್ ಕ್ಯಾರಿ ಮಾಡಿ ಅಂತ ಅಂದ್ರೆ 20 ಕೋಟಿ. IT ವಿಚಾರಣೆ ಸಂದರ್ಭದಲ್ಲಿ ರಜನೀಶ್ ಗೋಪಿನಾಥ್ ಇದನ್ನ ಬಾಯ್ಬಿಟ್ಟಿದಾರ ಹಾಗಾದ್ರೆ?
ರಜನೀಶ್ ಮೊಬೈಲ್ ನಿಂದ ಐಟಿಗೆ ಈ ಎಲ್ಲ ಮಾಹಿತಿ ಸಿಕ್ಕಿದೆ, ಸ್ಫೋಟಕ ಮಾಹಿತಿ ಸಿಕ್ಕಿದೆ. ಹವಾಲಾ ಟ್ರಾನ್ಸಾಕ್ಷನ್ಸ್ ಹೇಗಾಗತ್ತೆ ಯಾವ್ದನ್ನು ಕೂಡ ಓಪನ್ ಆಗಿ ಹೇಳಲ್ಲ, ಅಲ್ಲೆಲ್ಲ ಕೋಡ್ ವರ್ಡ್ಸ್ ಇರುತ್ತೆ. ಸೊ 20 ರೂಪಾಯಿ ನೋಟು ಕೂಡ ಅದೇ ರೀತಿ ಒಂದು ಕೋಡ್ ವರ್ಡ್. ರಜನೀಶ್ ಹಲವು ಹವಾಲಾ ಪ್ರಕರಣಗಳಲ್ಲಿ ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ಒಟ್ಟಾರೆ ಐಟಿಯಿಂದ ಇದೆಲ್ಲ ಕೂಡ ಈ ಹವಾಲಾ ದಂಧೆಯ ಅನೇಕ ಮುಖಗಳು ಬಯಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಕಿರಣ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಏನಿದು 20 ರೂಪಾಯಿ ನೋಟಿನ ರಹಸ್ಯ, ಹವಾಲದ ಕೋಡ್ ವರ್ಡ್ ಇದು ಯಾವ ರೀತಿನಲ್ಲಿ ಈ ಒಂದು ಇಡೀ ಏನು ಘಟನೆ ನಡೀತು, ಈ ಒಂದು ಅಕ್ರಮ ಯಾವ ರೀತಿನಲ್ಲಿ ಬಯಲಾಯ್ತು?
ಖಂಡಿತ ಶ್ರೀಲಕ್ಷ್ಮಿ, ಏನು ಬೆಂಗಳೂರು ಸೇರಿದಂತೆ ಎಲ್ಲಾ ಕಡೆ ಸಹ ಈ ಹವಾಲಾ ದಂಧೆ ಸಾಕಷ್ಟು ಪ್ರಮಾಣದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ ಈಗ DKಶಿಗೆ ಹವಾಲಾ ಸುತ್ಕೊಂಡಿರ್ತಕ್ಕಂಥದ್ದು. ಇನ್ನು 2017ರ ಜುಲೈ ಕೊನೆ ವಾರದಲ್ಲಿ IT raid ಆಗೋದಕ್ಕೆ ಮುನ್ನ ಒಂದು ವಾರದ ಮುನ್ನ ಅವರು ಸಿಂಗಪೂರ್ಗೆ ತೆರಳುತ್ತಾರೆ. ಸಿಂಗಪೂರ್ಗೆ ತೆರಳೋ ಸಂದರ್ಭದಲ್ಲಿ ಒಂದು 20 ರೂಪಾಯಿ ನೋಟನ್ನ ಅವರ ಮಗಳು ಕ್ಯಾರಿ ಮಾಡಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಸಿಂಗಪೂರ್ಗೆ ತೆರಳುತ್ತ ಸಂದರ್ಭದಲ್ಲಿ DKಶಿ ಆಪ್ತ ಆಗಿರ್ತಕ್ಕಂಥ ರಜನೀಶ್ ಗೋಪಿನಾಥ್ ಮತ್ತೆ DKಶಿಯ ಫೈನಾನ್ಷಿಯಲ್ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಚಂದ್ರಶೇಖರ್ ಸುಖ್ವಾನಿ ಕೂಡ ಸಿಂಗಪೂರ್ಗೆ ತೆರಳಿರ್ತಾರೆ. ಇಲ್ಲಿ ಹವಾಲಾ ದಂಧೆ ಹೇಗ್ ನಡೆಯುತ್ತೆ ಅಂದ್ರೆ 20 ರೂಪಾಯಿಯನ್ನ ನೋಟನ್ನ ಕೊಟ್ಟು ಹವಾಲಾ ದಂಧೆ ನಡೆಸ್ತಾರೆ. 20 ರೂಪಾಯಿ ನೋಟನ್ನ ಒಂದು ವಾಟ್ಸ್ಆಪ್ ಮೂಲಕ ಕಳಿಸ್ತಾರೆ. ಆ ವಾಟ್ಸ್ಆಪ್ ಮೂಲಕ ಆ ಸೀರಿಯಲ್ ನಂಬರ್ ಏನಿರುತ್ತೆ, ಆ 20 ರೂಪಾಯಿ ಮೇಲೆ ಇರ್ತಕ್ಕಂಥ ಒಂದು ಸೀರಿಯಲ್ ನಂಬರು ಅದನ್ನ ನೋಟ್ ಮಾಡ್ಕೊಂಡಿರ್ತಾರೆ. ಅದನ್ನ ತೆಗೆದುಕೊಂಡೋಗಿ ಅಲ್ಲಿ ಏಜೆಂಟ್ಗೆ ಕೊಟ್ಟ ಸಂದರ್ಭದಲ್ಲಿ ಅವರು 20 ಕೋಟಿ ಹಣವನ್ನ ನೀಡ್ತಾರೆ. ಇದೇ ರೀತಿ ಹವಾಲಾ ದಂಧೆ ನಡೀತಾ ಇರುತ್ತೆ. ಏನು ಅಲ್ಲಿ ನಡೆದಂತ ಸಂಪೂರ್ಣ ವಿವರವಾದ IT raid ನಡೆದ ಸಂದರ್ಭದಲ್ಲಿ ಈ ವಿಚಾರಣೆ ವೇಳೆ ಏನು ರಜನೀಶ್ ಗೋಪಿನಾಥ್ ಒಪ್ಕೊಂಡಿರ್ತಕ್ಕಂಥದ್ದು. ಆತ ಕನ್ಫರ್ಮ್ ಮಾಡಿದಾನೆ, ನಾವು ಸಿಂಗಪೂರ್ಗೆ ತೆರಳಿದ್ದು ನಿಜ, DKಶಿ ಅವರ ಮಗಳಾಗಿರ್ತಕ್ಕಂಥ ಐಶ್ವರ್ಯ ಕೂಡ ಬಂದಿದ್ರು, ನಾವೆಲ್ಲ ಹೋಗಿ ಅಲ್ಲಿ ಟ್ರಾನ್ಸಾಕ್ಷನ್ ನಡೆಸಿದ್ದು ಅನ್ನೋ ಮಾಹಿತಿಯನ್ನ ಆತ ಹೇಳಿರ್ತಕ್ಕಂಥದ್ದು.
All right,
ಸದ್ಯ ಆತನ ಫೋನ್ ಕೂಡ ಸೀಸ್ ಮಾಡಿದ್ರು. ಫೋನ್ ಸೀಸ್ ಮಾಡಿದ ನಂತರ ವಿಧಿ ವಿಜ್ಞಾನ ಪ್ರಯೋಗಾಲಯದಲ್ಲಿ ಇದೆಲ್ಲ ಚಾಟ್ಗಳು ಹವಾಲಾ ದಂಧೆಗೆ ಸಂಬಂಧಿಸಿದಂತೆ ಫೋನ್ ಚಾಟಿಂಗ್ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಅದ್ರ ಮೇಲೂ ಸಹ ಈಗ ಬಾಲಕೃಷ್ಣನ್ ಏನಿದ್ರು ಹಿಂದಿನ DG Balakrishnan ಒಂದು ರಿಪೋರ್ಟ್ ಕೊಟ್ಟಿದ್ರು, ಅದನ್ನ ಇಟ್ಕೊಂಡು ಈಗ ED drill ಮಾಡ್ತಾ ಇರ್ತಕ್ಕಂಥದ್ದು. ಇದರಿಂದ DKಶಿ ಮತ್ತೆ ಮಗಳಿಗೆ ಸಾಕಷ್ಟು ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಶ್ರೀಲಕ್ಷ್ಮಿ.
thank you Kiran ಡೀಟೇಲ್ಸ್ಗಾಗಿ. Sandalwood ನಲ್ಲಿ ಮತ್ತೆ ಸ್ಟಾರ್.